ಸುಳ್ಳೇ ಸುಳ್ಳು ಈ ಭೂಮಿ ಮ್ಯಾಲೆ ಎಲ್ಲ.
karnataka ದಲ್ಲಿ ಆಡಳಿತಾರೂಢ ಕಾಂಗ್ರೆಸ್ ಮತ್ತು ವಿರೋಧ ಪಕ್ಷವಾಗಿರುವಂತಹ ಬಿಜೆಪಿಯ ನಡುವೆ ವಿವಾದಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಬೆಳಗಾವಿಯ ಅಧಿವೇಶನದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಬಗ್ಗೆ ಅವಹೇಳನವಾಗಿ ಮಾತನಾಡಿದ್ರು ಸಿಟಿ ರವಿ ಅಂತೇಳಿ ಅಲ್ಲಿ ಮಾರಾಮಾರಿಗಳು ನಡೆದವು, ವಾದ ವಿವಾದಗಳು ನಡೆದವು. ಆ ಒಂದು ಘಟನೆ ಮರೆಯೋದಕ್ಕೆ ಮುನ್ನವೇ ಬೆಂಗಳೂರಿನ ಪ್ರತಿಷ್ಠಿತ ವಿಧಾನಸಭಾ ಕ್ಷೇತ್ರವಾಗಿರುವಂತ ಜಿದ್ದಾಜಿದ್ದಿನ ಕ್ಷೇತ್ರ ಅಂತಲೇ ಅನಿಸಿರುವಂತ ರಾಜರಾಜೇಶ್ವರಿ ನಗರ ಆ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿನ ಶಾಸಕ ಎಂ ಮುನಿರತ್ನ ಮೇಲೆ ಇಂದು ಮೊಟ್ಟೆ ಅಟ್ಯಾಕ್ ಆಗಿದೆ. ಆದ್ರೆ ಆ ಮೊಟ್ಟೆ ಅಟ್ಯಾಕ್ಗೂ ಮೊದಲು ನಡೆದುಕೊಂಡು ಬರುವಂತಹ ಸಂದರ್ಭದಲ್ಲಿ ಮುನಿರತ್ನರವರ ಹಿಂದೆ ಓರ್ವ ಕಾರ್ಯಕರ್ತ ಆಸಿಡ್ ಅಟ್ಯಾಕ್ ಆಗ್ಬೋದು ಎನ್ನುವಂತ ಮಾತುಗಳನ್ನ ಆಡಿದ್ರು. ಆಸಿಡ್ ಪದ ಬಳಕೆ ಅಲ್ಲಾಗಿದೆ. ಹಾಗೇನೆ ಮೊಟ್ಟೆ ಅಟ್ಯಾಕ್ ಆದ ನಂತರ ಮುನಿರತ್ನ ಖುದ್ದು ಮೊಟ್ಟೆ ಒಳಗೆ ಆಸಿಡ್ ಬೆರೆಸಿ ನನ್ನ ಮೇಲೆ ಆಸಿಡ್ ಅಟ್ಯಾಕ್ ಆಗ್ಬೋದು, ನನಗೆ ಪ್ರಾಣ ಬೆದರಿಕೆ ಇದೆ ಅಂತೇಳಿ ಇತ್ಯಾದಿ ಹೇಳಿಕೆಗಳನ್ನ ನೀಡಿದ್ರು. ಹಾಗೆಯೇ ಈ ಒಂದು ಪ್ರಕರಣದಲ್ಲಿ ಉಪಮುಖ್ಯಮಂತ್ರಿ DK Shivakumar, ಮಾಜಿ ಸಂಸದ DK Suresh ಮತ್ತು ನಿಕಟಪೂರ್ವ ಕಾಂಗ್ರೆಸ್ನ ಅಭ್ಯರ್ಥಿ ಕುಸುಮಾ ಮತ್ತು ಅವರ ತಂದೆ ಹನುಮಂತರಾಯಪ್ಪನವರ ನಿರ್ದೇಶನವಿದೆ ಎನ್ನುವಂತ ಆರೋಪ ಮಾಡಿದ್ರೆ, ಈಗ ಇದಕ್ಕೆ ಟ್ವಿಸ್ಟ್ ಸಿಕ್ಕಿದೆ. ಮೊಟ್ಟೆ ಅಟ್ಯಾಕ್ಗೂ ಮುನ್ನ ಆಸಿಡ್ ಪದ ಬಳಕೆ ಆಗಿರೋದ್ರಿಂದ ಕುಸುಮಾರವರು ಅದನ್ನ ಟ್ಯಾಗ್ ಮಾಡಿ ಇದೆಲ್ಲ ನಾಟಕ, ಶಾಸಕ ಮುನಿರತ್ನರವರ ಮೇಲಿನ ಮೊಟ್ಟೆ ಅಟ್ಯಾಕ್ ಚಿತ್ರದ ರಚನೆ ಹಾಗೂ ನಿರ್ಮಾಣ ಸ್ವತಃ ಅವರದ್ದೇ. ದಲಿತರನ್ನ ತುಚ್ಛವಾಗಿ ನಿಂದಿಸಿ ಒಕ್ಕಲಿಗ ಗುತ್ತಿಗೆದಾರನ ಕುಟುಂಬದ ಹೆಣ್ಣು ಮಕ್ಕಳ ಬಗ್ಗೆ ಅವಹೇಳನ ಮಾಡಿದ್ದ ಧ್ವನಿ FSL report ನಲ್ಲಿ ಅವರದ್ದೇ ಎಂದು ಸಾಬೀತಾದ ಬೆನ್ನಲ್ಲೇ ತರಹೇವಾರಿ ನಾಟಕಗಳು ಶುರುವಾಗಿದೆ, ಇದು ಆರಂಭವಷ್ಟೇ ಅಂತೇಳಿ ಟ್ವೀಟ್ ಮಾಡಿದ್ದಾರೆ.
ಇದು ಇಮೇಜ್ ಬಿಲ್ಡಿಂಗ್ ಮಾಡ್ಕೊಳ್ಳೋದಿಕ್ಕೆ ಈ ಎಲ್ಲ ಆಕ್ಟಿವಿಟಿಗಳು, ಹಾಗೆ ರಾಜಕೀಯವಾಗಿ ಸಿಂಪತಿ ಗಿಟ್ಟಿಸ್ಕೊಳ್ಳಲು ಈ ನಾಟಕ ಆಡ್ತಿದ್ದಾರೆ ಅಂತೇಳಿ ಟ್ವೀಟ್ ಗಳನ್ನ ನೋಡ್ತಾ, ಇದು ನಿಜವಾಗ್ಲೂ ಕೂಡ ಈ ಘಟನೆ ಮೊದಲೇ ಸ್ಕ್ರಿಪ್ಟೆಡ್, ಮುನಿರತ್ನನೇ ದಾಳಿ ಮಾಡಿಸ್ಕೊಂಡ್ರ ಒಂದಷ್ಟು ಅನುಮಾನಗಳು ಈಗ ಈ ಒಂದು ಟ್ವಿಸ್ಟ್ ಪಡ್ಕೊಳ್ತಾ ಇದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.